Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ನಾವು ತಕ್ಕ ಮಟ್ಟಿಗೆ ಅದೀವಿ ರೀ. ಎಲ್ಲರೂ ಆರಾಮಂದ್ರೆ ಅನ್ಕೋತೆ. ಯಾರಿಗೆಲ್ಲ ಆರಾಮಿಲ್ಲ, ಕ್ಲೈಮೇಟ್ ಎಲ್ಲ ಫುಲ್ ಹದಗೆಟ್ಟು ಹೋಗ್ಬಿಟ್ಟದ. ಎಲ್ಲ ಕಡೆ ಕೋಲ್ಡ್ ಕೋಲ್ಡ್ ಕೋಲ್ಡ್, ಮಳೆ ಹತ್ಕೊಂಡೆಲ್ಲ ಹತ್ಕೊಂಡು ಹಲ್ಲಿ ಏನಾಗತ್ತೈತಿ ಜಿಟಿ ಜಿಟಿ ಅಂತೇಳಿ ಇನ್ನೂ 4-5 ದಿವಸ ಆಯ್ತಂತ. ಈ ಮಳೆ ಸಲುವಾಗಿನ ಈ ಕೋಲ್ಡ್ ಸಂಬಂಧ ನಮ್ಮ ಮಗಗೆ ಆರಾಮಿಲ್ಲ. ನಿನ್ನೆನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಯಾವಲ್ರಿ. ಬರ್ರಿ ಇವತ್ತಿನ ದಿನ ಹೆಂಗೈತೆ ಅಂತ ನೋಡ್ಕೊಂಬರೋಣ. ಆ್ಯಕ್ಚುಲಿ ನಿನ್ನೆಂದು ಲಾಗ್ ಸ್ಟಾರ್ಟ್ ಆಗೈತೆ ರೀ. ಇವತ್ತು ನಾ ಈಗ welcome ಮಾಡ್ಕೊಳತ್ತೀನಿ. ಬರ್ರಿ ಇವತ್ತಿನ ದಿನದಾಗ ಏನೆಲ್ಲ ನಡೀತದೆ ಅಂತ ನೋಡ್ಕೊಂಬರೋಣ. ನಾವೆಲ್ಲ ಟೆನ್ಷನ್ ಟೆನ್ಷನ್ ಆಗೈತೆ, ಏನು ಮಾತಾಡಕತ್ತೆ ನಂಗೆ ಗೊತ್ತಾಗ್ತಿಲ್ಲ. ಬರ್ರಿ ಲಾಗ್ ನೋಡ್ಕೊಂಬರೋಣ ಇವತ್ತು ಏನಾಗೈತೆ ಅಂತೇಳಿ. ರೀ ಮನ್ವಿತಿನ ಈಗ ಅಜ್ಜಿಯರ ಮನೆ ಬಿಟ್ಟು ಬರ್ತೀವಿ. ಚಂದ ಅದೇ ಮಳೆ ಒಂದು ಬರತೈತೆ. ಮಳೆ ಅಂತ ಚಿಟಿ ಚಿಟಿ ಹತ್ತೈತೆ ರೀ. ಈಗ ನಮ್ಮ ಮನ್ವಿತಗ ಅಲ್ಲಿ ಅಜ್ಜಿಯರ ಮನೆ ಬಿಟ್ಟು ಬರ್ತೀವಿ. ಯಾಕಂತಂದ್ರೆ ಇಲ್ಲಿ ಇನ್ಫೆಕ್ಷನ್ ಆಗಿ ಮತ್ತು ಅವಂಗದು ಆಗಬಾರ್ದು ಅಂತ ಹೇಳಿ ಮನೆ ಕರ್ಕೊಂಡು ಹೊಂಟೀವಿ ನೋಡ್ರಿ. ಕರೆಕ್ಟ್ 11:30 ಟೈಮ್, 11:30 10:30 ಗೊತ್ತಿಲ್ಲ ರೀ. ಫೋನ್ದಾಗ ಕಾಣಿಸಲ್ತೈತಿ. ಇಲ್ಲಿ ಹೋಗೋಣಪ್ಪ ಅಲ್ರಿ. ಹಾಲು ಮತ್ತು ಹೊಡಿತೇವೆ ಅಂತೇಳಿ ಫ್ರಿಜ್ನಾಗ ಇಟ್ಟು ಹೋಗ್ಬೇಕ್ರಿ.
ಯಾರಿಗೆ ಆರಾಮಿಲ್ಲ?
ಇವು ಸಣ್ಣಂಗೆ ರೀ, ಸಣ್ಣವಂಗ.
ದೊಡ್ಡವ್ಗ ದೊಡ್ಡವ್ಗ ಸಣ್ಣವ.
ಹ್ಞೂ ಕಫ ರೀ. ನಾನು ಬರ್ತೀನಿ, ಅವ್ರು ಅವ್ರು ಬರ್ತಾಳೆ.
ಹಾಂ ಹಾಂ, ಮನ್ಯಾಗ ಇರ್ತೀನ ನಾನು.
ಹ್ಞೂ ಹ್ಞೂ ಹ್ಞೂ
ಅವ್ರು 7:30ಗೆ ಹೋಕ್ಕಾರ. ನಾ ಆಡ್ಸ್ಕೊತ ಅವ್ನು ಚಾ ಕುಡಿಸ್ಕೊಂಡು.
ಬರ್ಲಮ್ಮ ಮಕ್ಕೋ.
ಹ್ಞೂ.
ಇದೆಲ್ಲ ನಿನ್ನೆ ಲಾಗ್ ರೀ. ರಾತ್ರಿದು ರಾತ್ರಿನೇ ಅಡ್ಮಿಟ್ ಮಾಡಿ ಬಂದ್ವಲ್ಲ ರೀ ಮನ್ವಿತಗ. ಮನ್ವಿತಿಗಿಲ್ಲ ಬಿಟ್ಟು ಹೋದ್ರಿ, ಇಲ್ಲ ಇಲ್ಲೇ ಮಕ್ಕೋ ಅಂತೇಳಿ ಇಲ್ಲೇ ಮನಸ್ಕೊಂಡಿದ್ರು ಅವ್ರ ಮನೆಗೆ ಅವರು. ಈ ಅಜ್ಜ ಅಜ್ಜಿ ಅಂದ್ರೆ ನಮ್ಗೆ ಭಾಳ ಹೆಲ್ಪ್ ಆಗೈತೆ ರೀ. ಇವ್ರು ಇರ್ಲಿಕ್ಕಂದ್ರೆ ಮತ್ತೆ ಮನ್ವಿತ ನಾನು ಹಾಸ್ಪಿಟಲ್ ಕರ್ಕೊಂಡು ಇರ್ಬೇಕಾಗಿತ್ತು, ಮತ್ತು ಇನ್ಫೆಕ್ಷನ್ ಆಗಿತ್ತು. ಹಾಗಾಗಿ ಇವ್ರ ಮನ್ಯಾಗ ಮಲಗಿಸಿದ್ವಿ ರೀ. ಯಾಕಂದ್ರೆ ಶಿಲ್ಪ ನಾನು ಹಾಸ್ಪಿಟ್ಲಾಗ ಇದ್ವಲ್ಲ ರೀ, ಅದ್ರ ಸಲುವಾಗಿ. ಟೈಮ್ 11:30 12 ಆಗಿ ಬಂತು ರೀ. ಅವಾಗ ಗಡ್ಬಡಿನ ಹೋಗೋದ್ನಾಗ ಇಲ್ಲಿ ಏನೋ ಸೋಯಾ ಚಿಂಕ್ಸ್ ಹಾಕಿಟ್ಟಲ್ಲಿ ಚೆಲ್ಲಿ ಬಿಟ್ನಿ. ನಮ್ಮ ತನ್ನ ಎತ್ಕೊಂಡು ಗಡ್ಬಡಿನಾಗ ಕಾಲು ಬಡ್ದು ಬಿಡ್ತಾವ ಒಂದು. ಎಲ್ಲ ಮುಕ್ಕೊಂದಾರ ರೀ ಇಲ್ಲಿ. ಹಾಸಿಗೆ ರೆಡಿ ಮಾಡಿ ಮಕ್ಕೊಂದಂತವ್ರಿ ತನ್ಮಯ ಮಕ್ಕೊಂಡಾಗ ಹಂಗೆ ಆತ. ಇಷ್ಟೊತ್ತನ ನೋಡಿದ್ರಲ್ಲ ಹಂಗೆ. ಹಂಗಾಗಿ ಅವ್ರ ಮಮ್ಮಿ ಧೈರ್ಯ ಸಾರಿಲ್ಲ, ಫೋನ್ ಹಚ್ಚಿದ್ಲು, ಎಮರ್ಜೆನ್ಸಿ ಬನ್ನಿ ದವಾಖಾನಿಗೆ ಅಡ್ಮಿಟ್ ಮಾಡಿ ಬಂದು ನೋಡ್ರಿ. ಹೊಳ್ಳಿ ಹಾಸಿಗೆ ಹಾಸಿಗೆ ಮಡ್ಚಿ ಹೋಕ್ಕಿನಿ ರೀ. ಮತ್ತೆ ಎಲ್ಲ ಕಾಲಾಗ ಮುಂಜಾನೆ ನಮಗೆ ಚಕ್ಕವು ತೆಗೆದು ರೆಡಿ ಮಾಡಿ ನೀಟಾಗಿಟ್ಟು ಹೋಗ್ಬೇಕ್ರಿ ಹಾಸ್ಪಿಟ್ಲಿಗೆ. ಅಲ್ಲೇ ಮಕ್ಕೋಬೇಕು ಮತ್ತು ಒಬ್ಬಾಕೆ ಕಾಳಕಿನು ಜೀವ ಅನ್ಕೊಂಡಂಗೆ ಇರಂಗಿಲ್ಲ ರೀ. ನೋಡ್ರಿ ಹಿಂಗೆ ಹಾಸಿದ ಹಿಂಗೆ ಐತಿ. ಇಲ್ಲಿ ನೋಡ್ರಿ ಚಪಾತಿ ಮುಚ್ಚಿಲ್ ಸತಿಗೆ ಹಂಗದ ಹಂಗೆ ಹಂಗೆ ಮಾಡೋ ಸಲುವಾಗಿ. ಹಾಂ, ನಾನು ಊಟ ಮಾಡಿಲ್ಲ, ಆಕಿನೂ ಊಟ ಮಾಡಿಲ್ಲ. ಆ ಹುಡ್ರೇನು ಅಷ್ಟು ನೋಡಿ ಅಷ್ಟೇ ಕರೆ. ಎಮರ್ಜೆನ್ಸಿ ಗಡ್ಬಿಡಿ ಗಡ್ಬಿಡಿ ಹೋದ್ವಿ. ಎಷ್ಟೋ ದಿನ ಆಗಿತ್ತು ಅವಂಗೆ ಆರಾಮಿದ್ರು ಇಬ್ಬರು ಮಕ್ಕಳು. ಅಟ್ ನೆಗಡಿ ಇದ್ದ ಒಂದು ತಿಂಗಳಾಗಿತ್ತು ಅವಂಗೆ.
ಏನು ಮಾಡಕ್ಕೆ ಬರಲ್ಲ ರೀ, ನಾವು ಅಂದ್ಕೊಂಡಂಗೆ ಇರೋದಿಲ್ಲ. ಹಾಗೂ ನಾವು ಮಾಡೋದೊಂದು ನಾನೊಂದು ರೂಪ ಏನದ, ನಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಅಂಥೇಳಿ ಹಂಗೆ ನಮ್ಮ ಸೀಸನ್ ಜೋರಿಗೆ ದುಡಿಬೇಕಂತಂದು ಇತ್ತು. ಆಕಿನ ಸೀರೆ ವ್ಯಾಪಾರ ಮಾಡೋದು ಹಂಗೆ ಜೋರಿತ್ತು. ಎಲ್ಲನೂ ಎಲ್ಲರ ಜೊತೆ ನಡ್ಸ್ಕೊಂಡೋದಾಗ ಜೀವನ ಅಲ್ರಿ. ಟೈಮ್ ಆಗತ್ತೆ ರೀ, ಹೋಗೊಂಡ್ರಿ ಮತ್ತೆ ಸಿಗೋಣ. 12 ಗಂಟೆ, 12 ಗಂಟೆ ಆತು ಕರೆಕ್ಟ್. ಈಗ ಒಂದು ಬಾಟಲ್ ನೀರು, ಪ್ಲೇಟ್, ಗ್ಲಾಸ್ ಮತ್ತು ಚಪಾತಿ, ಬೀಟ್ರೂಟ್ ಪಲ್ಯ ಮಾಡಿಲ್ಲ, ಹಂಗೆ ಇತ್ತದ ನೋಡಿರಿ. 12 ಗಂಟೆ ಆತು, ಹೊಂಟಿ ನೋಡ್ರಿ ತೊಗೊಂಡು ಈಗ. ರಾತ್ರಿ ರಾತ್ರಿ ಎಷ್ಟೋ ದಿನಗಳಾಗೈತೆ ನಮ್ಗೆ ಹಾಸ್ಪಿಟ್ಲಿಗೆ, ಮರ್ತು ಬಿಟ್ಟಿದ್ವಿ. ಆ ದವಾಖಾನೆ ಸುದ್ದಿ ಅಂದ್ರೆ ಅಂಜಿಕೆ ಬರ್ತೈತಿ. ಬಂದು ಒಂದು ಅರ್ಧ ತಾಸು ಆತ್ರಿ. ನಾನು 11:30 ಬಂದೀನಿ. ಅರ್ಧ ತಾಸು ಒಳಗೆ ಒಂದು 10 ಸಲ ಫೋನ್ ಹಚ್ಚಿಲ್ಲ ನನ್ನ ಹೆಂಡತಿ. ಅದು ತೊಗೊಂಬರ್ರಿ, ಇದು ಬಿಟ್ಟು ಬರ್ರಿ, ಅದು ಅಲ್ಲ ಹಂಗೆ ಮಾಡಿರಿ, ಇದು ಹಿಂಗೆ ಮಾಡಿರಿ ಅಂತೇಳಿ ಹೇಳಿದೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಹೊಂಟಿ ನೋಡಿರಿ. ರಾತ್ರಿ 12, 12:05 ಆತು. ರಾತ್ರಿ ರಾತ್ರಿ ಜೀವನ ಯಾವಾಗ ಹೆಂಗೆ ಅಂತ ಹೇಳಕ್ಕೆ ಬರಲ್ಲ ರೀ. ರಾತ್ರಿ ಇಡ್ಲಿ ವಡೆ ಉದ್ದಿನ ಬೇಳೆ ಅಕ್ಕಿ ನೆನೆ ಇಟ್ಟಿರ್ತೀವಿ, ಬೆಳಗ್ಗೆ ಎದ್ದು ಇಲ್ಲ ಅಂತ ಗೊತ್ತಾಗಂಗಿಲ್ಲ ಅಂತ ಏನೋ ಡೈಲಾಗ್ ಕೇಳಿದೆ. ಆ ಟೈಪ್ ಯಾವುದೇ ಗ್ಯಾರಂಟಿ ಅನ್ನಂಗಿಲ್ಲ. ಯಾಕಂತಂದ್ರೆ ಈ ಮಾತು ಯಾಕೆ ಹೇಳಕತ್ತೀನಿ ಅಂತಂದ್ರೆ, ನಾನು ಬೆಳಗ್ಗೆ ಅಂಗಡಿ ಚಾಲು ಮಾಡಬೇಕು, ಹೋಟೆಲ್ ಚಾಲು ಮಾಡ್ಬೇಕಂದ್ರೆ ಎಲ್ಲ ರೆಡಿ ಮಾಡಿ ಇಟ್ಟು ಬಂದೀನಿ ರೀ. ಇಟ್ಟು ಮನೆಗೆ ಬರೋ ಟೈಮ್ಗೆ ಹಿಂಗೆ ಆಗ್ತಿದೆ. ಎಲ್ಲ ಬಂದು ಹಾಲು ಬೆಳಗ್ಗೆ ಹಾಲನ್ನ ರಾತ್ರಿ ತಂದು ಇಟ್ಕೊಂಡಿರ್ತೀವಿ ನಾವು, ಅದು ಅಡ್ವಾನ್ಸ್ ಅದನ್ನೂ ಸಹಿತಗಲ್ಲೇ ನೋಡಿದ್ರಲ್ಲಿ ಈಗ ಕೊಟ್ಟು ಬನ್ನಿ. ಮಕ್ಳಿಗಿಂತ ಹೆಚ್ಚಿನ ಏನೇನಾಗಿಲ್ಲ ಅಂಥೇಳಿ ಎಲ್ಲನೂ ತ್ಯಾಗ ಮಾಡ್ಬೇಕಾಕತಿ. ಹಂಗೆ ನಾವು ದೊಡ್ಡವರಾಗಿಲ್ಲ, ಮಕ್ಕಳನ್ನ ಅಷ್ಟು ಈಸಿಯಾಗಿ ದೊಡ್ಡವರಾಗಂಗಿಲ್ಲ. ಎಲ್ಲನೂ ಸಹಿಸ್ಕೊಂಡು ಹೋಗ್ಬೇಕು, ಎಲ್ಲನೂ ಅನ್ಭವಿಸ್ಬೇಕು ಮೊದಲು. ಅವಾಗಿನ ನಮ್ಗೆ ಜಾಸ್ತಿ ಬುದ್ಧಿ ಬರ್ತೈತಿ. 12 ಗಂಟೆ ಆತ್ರಿ, ಹೋಗ್ಬೇಕ್ರಿ ದವಾಖಾನೆಗೆ ಈಗ. ಮುಕ್ಕೊಂಡಾರ ನೋಡ್ರಿ, 12 ಗಂಟೆ ಅದು ಕರೆಕ್ಟ್. ಮಳೆ ಅಂತೂ ಒಟ್ಟು ಬಿಟ್ಟಂಗೆ ಕಾಣಂಗಿಲ್ಲ ರೀ ಈಗ. ಬೆಳ್ತಾನೆ ಹತ್ತೈತಿ ಈಗ. ತನುಗ ನಾಷ್ಟಕ್ಕೆ ಎಲ್ಲ ತಂದು ಕೊಟ್ಟು ಮನೆ ಕಡೆ ಹೊಂಟೀನಿ ರೀ. ಮೊನ್ನೆ ಸ್ಕೂಲಿಗೆ ಕಳಿಸಿ ಬರ್ತೀನಿ. ಟೈಮ್ ಐತಿ ಕರೆಕ್ಟ್ 8 ಗಂಟೆ. ಸ್ಕೂಲಿಗೆ ಬಿಟ್ಟು ಬಂದ್ರೆ ಮತ್ತು ಸಂಜೆ 5 ಮಟ್ಟ ಸ್ಕೂಲ್ನಾಗ ಇರ್ತಾನೆ. ಇಲ್ಲಾಂದ್ರೆ ಇಲ್ಲಿ ಮತ್ತೆ ಅವ್ನಿಗೆ ಇನ್ಫೆಕ್ಷನ್ ಆಗೈತಿ. ಒಟ್ಟು ಮಳೆ ಬಿಟ್ಟಿಲ್ಲ ನೋಡ್ರಿ. ಬಂದು ರೀ. ಏನು ಮಾಡಾಕತ್ತಿಪ್ಪ? ಫ್ರೆಶ್ ಅಪ್ ಆದಿ? ಫ್ರೆಶ್ ಅಪ್ ಆದಿ? ನಾಷ್ಟ ಮಾಡಾಕತ್ತಿ? ಮಾಡು ಮಾಡು, ಬೇಡ ಬೇಡ. ಯಾಕೆ ಮಾಡಿ? 8:30 ಆತ. ನಿಮ್ಮ ಸ್ಕೂಲ್ ವ್ಯಾನ್ ಎಷ್ಟು ಗಂಟೆಗೆ ಬರ್ತೈತಿ? ಸ್ಕೂಲ್ ವ್ಯಾನ್ ಎಷ್ಟು ಗಂಟೆಗೆ ಬರ್ತೈತಿ? 9 ಗಂಟೆ ಅಲ್ಲ? 9:10.
ಹ್ಞೂ ಸರಿ ಮಾಡಿ ಹೋಗೋಣಂತ. ಒಂದು ಚಿಕ್ಕ ಗ್ಲಾಸ್ ಚಹಾ ಕೊಟ್ರಿ ಗೌಡ್ರೆ, ಚಹಾ ಬಡ್ದ್ವಿ ನಾವು ಕರಿ ಚಹಾ. ಹೊಕ್ಕಿವ್ರಿ ಮನೆ ಕಡೆ ಟೈಮ್ ಮತ್ತು ಹೋಲ್ರ ಗೌಡ್ರೆ, 8 ನೀರು ಬಂದಿರ್ತಾವೆ. ಹಾಂ, ಮತ್ತೆ ಬರ್ತೀರಂತೆ ನಡಿಸೋಗ್ರ. ನಿಂಗೆ ಬಾಟ್ಲ್ ಐತಿ, ನೀರು ವಾಟರ್ ಬಾಟ್ಲ್ ಐತೆ ಇಲ್ಲ ಅಲ್ಲಿ? ಇದನ್ನು ಒಯ್ದು ಸ್ಕೂಲಿಗೆ ಮತ್ತೆ ನೆನಪು ಮಾಡಕ್ಕೆ ಬರಲ್ಲ ತೋ. ನೋಡ್ರಿ 9:20 ನಮ್ಮ ಮನ್ವಿತ ರೆಡಿಯಾಗಿ ನಿಂತಾನು. ಮಳೆ ನೋಡ್ರಿ ಜಿಟಿ ಜಿಟಿ ಹತ್ತೇ ಬಿಟ್ಟೈತಿ. ಇನ್ನೆಲ್ಲ ಹೊರಗೆಲ್ಲ ಹೊಲ್ಸಾಟೈತ್ರಿ ಎಲ್ಲ. ಇಷ್ಟೊತ್ತನ ಕ್ಲೀನ್ ಮಾಡಿದ್ನಿ, ನಾಷ್ಟ ಮಾಡ್ಸಿದ್ನಿ, ರೆಡಿ ಮಾಡಿದ್ನಿ. ಇನ್ನೇನು ವ್ಯಾನ್ ಬರೋ ಸಮಯ ಆಗೈತಿ. ನಮ್ಮ ತನ್ಮಯರ್ ವ್ಯಾನ್ ಬಂದು ಹೋತು, ಆರಾಮಿಲ್ರಿ ಅಂತ ಹೇಳಿದ್ವಿ. ಇವನ್ ಕಳಿಸಿ ಈಗ ಇನ್ನು ನೋಡ್ರಿ ನಮ್ಮ ಕೆಲಸ ಎಷ್ಟು ಅದಾವ. ಬಾಂಡೆ ತೊಳೆಯೋದು ಎಲ್ಲದು ಕೂತಾವು, ಎಲ್ಲ ಬಾಂಡೆ ಹಂಗೆ ಕುಂತವ್ರು. ಇಷ್ಟು ರಾತ್ರಿ ಎಲ್ಲ ರಾತ್ರಿ ಹಂಗೆ ಒಂದು ಇಷ್ಟು ಒಂದು ರಾಶಿ ಮೊಸರು ಬಂತು, ಎಲ್ಲ ತೊಗೊಂಡು ಚೆಲ್ಲಿದೆ. ರಾತ್ರಿ ಊಟನ ಮಾಡಿರಲಿಲ್ಲ ಎಲ್ಲನ. ಈಗ ಅವನ್ನೆಲ್ಲ ಬಾಂಡೆ ತೊಳೆದು ಏನಾರ ಬಿಸಿ ಅಡುಗೆ ಮಾಡ್ಕೊಂಡು ಹೋಗ್ಬೇಕು ರೀ ತನ್ಮಯಿಗೆ. ಮನು ಸ್ಕೂಲಿಗೆ ಕಳ್ಸಿದೆ ರೀ. ಬಾ ಸತೀಶ್ ಬನ್ನಿ. ಇನ್ನು ಮತ್ತೆ ಮುಂದಿನ ಕಾರ್ಯಕ್ರಮ ಚಾಲು ಮಾಡ್ಬೇಕು ರೀ ನಮ್ದು. ಬಂದ್ಯಾ ನೋಡ್ರಿ, ಬೆಡ್ರ ಪಲ್ಯ ಎಷ್ಟು ತೊಗೊಂಡ, ರೈಸ್ ಚಪಾತಿ ಎಲ್ಲ ಕೆಟ್ಬಿಟ್ಟವ್ರು. ಹಾಕ್ಬಿಟ್ಟು ಈಗ ನಡಿ. ಸರಿ ಸರಿ, ಟೈಮ್ 11 ಗಂಟೆ ಆತ್ರಿ. ಈಗ ಬಾಂಡೆ ಎಲ್ಲ ತೊಗೊಂಬಂದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೆಲ್ಲ ಮನೆ ಕ್ಲೀನ್ ಮಾಡಿ ಜಳಕಕ್ಕೆ ನೀರು ಹಿಡ್ಕೊಂಡೇನಿ ರೀ. ಈಗ ಪಲಾವ್ ಮಾಡ್ಬೇಕು ರೀ. ಪಲಾವ್ ಮಾಡ್ಕೊಂಡು ಮನೆ ತನಗೆ ಸ್ವಲ್ಪ ಸಜ್ಕ ಮಾಡ್ಕೊಂಡು ಹೋಗ್ಬೇಕು ರೀ ಹೊತ್ತು ಹಾಸ್ಪಿಟ್ಲಿಗೆ. ನೀರು ಕಸ ಕಟ್ಟಿನಿ, ಥಂಡಿ ಭಾಳ ಐತಿ. ಇದು ರಾತ್ರಿ ಬೆಲ್ಲದ ಬೇಳೆ ಮಾಡಿದ್ಲಿ, ಇದನ್ನು ತೊಳೆದು ನೆನಪಾಗಲಿಲ್ಲ ನೋಡ್ರಿ. ಇದನ್ನು ಈ ಕಡೆ ತೊಳೆದಾತ. ಈಗ ತರಕಾರಿ ಎಲ್ಲ ತರಕಾರಿ ಹಚ್ಕೊಂಡು ಫಸ್ಟ್ ಜಾಗ ಮಾಡ್ತಾರೆ. ಜಾಗ ಮಾಡಿ ತರಕಾರಿ ಹಚ್ಕೊಂಡು ಪಲಾವ್ ಮಾಡ್ಕೊಂಡು ಮಧ್ಯಾಹ್ನ ಊಟ ಒಯ್ಬೇಕು ರೀ. 11:15 ಟೈಮ್. ನಾವೊಂದೇನು ಅನ್ಕೊಂಡಿರ್ತೀವಿ ಅದೊಂದು ಏನೋ ಮಾಡ್ತಾನೆ ದೇವರು. ಎಲ್ಲ ನಾವು ಅನ್ಕೊಂಡಂಗೆ ಇರಂಗಿಲ್ಲ ರೀ. ಆಮೇಲೆ ಒಂದೆರಡು ಸೀರೆ ಆರ್ಡ್ರ್ ಅದಾವ್ರಿ, ಆರ್ಡ್ರ್ ಕೊಟ್ಟು ಬರ್ಬೇಕು ಇವತ್ತು ಹೋಗಿ. ಈಗ ಇಲ್ಲಿ ಲೋಕಲ್ ಕೊಡೋದವ್ರು ಮೊನ್ನೆನೇ ಹೇಳಿದ್ರು ಅವರು, ಅಮೌಂಟ್ ಹಾಕ್ಯಾರ, ಅವು ಕೊಟ್ಟು ಬರ್ಬೇಕು. ಮತ್ತು ಅಮೌಂಟ್ ಹಾಕಿರ್ತಾರೆ ಆಮೇಲೆ ಬಿಡೋಕ್ಕಾಗಂಗಿಲ್ಲ ರೀ, ಕೊಟ್ಟು ಬರ್ಬೇಕು. ಆಮೇಲೆ ಮೊನ್ನೆ ಪೋಸ್ಟ್ ಆಫೀಸ್ಗೆ ಹೋಗಿ ಭಾಳ ಗದ್ಲಿತ್ತು ರೀ. ಈಗ ಶಿಲ್ಪ ಹೋಗಿಲ್ಲ ನಾನು ರೀ ನಿನ್ನೆ, ಆಕೆ ಹೋಗಿ ಇಟ್ಟು ಬಂದಾಳು. ಅವರು ಬಿಲ್ ಇಸ್ಕೊಂಬರ್ಬೇಕು, ಆಗೈತೆ ಇಲ್ಲ ಅಂತ ಅದನ್ನು ಕೇಳ್ಬೇಕು. ಬಾಗಲಕೋಟೆ ಹೋಗೋದೈತಿ. ಟೈಮ್ ನೋಡ್ರಿ 11:15 ಆಯ್ತು. ಸ್ವಲ್ಪ ಮಳೆ ನಿಂತೈತೆ ರೀ ಈಗ. ಈಗ ನಾನು ರೆಡಿಯಾಗಿ ಹೋಗ್ಬೇಕು ನೋಡ್ರಿ. ಈಗ ಫೋನ್ ಮಾಡಿದೆ ತನ್ಮಯ, ಪಾಪ ಬಾ ಅಂತೇಳಿ. ಅವ್ನ ಮಮ್ಮಿನೂ ಬಿಟ್ಟಿರಂಗಿಲ್ಲ, ಪಾಪನೂ ಬಿಟ್ಟಿರಂಗಿಲ್ಲವ. ಮನ್ವಿತ್ ಅಂತೂ ಸ್ಕೂಲ್ಗೆ ಹೋದ್ರಿ. ಈಗ 9 ಗಂಟೆಗೆ ಹೋದ ಸಂಜೆ ಆಗಿರ್ತಾನೆ, ಚಿಂತಿಲ್ಲ ಒಂದು. ಈಗ ನೋಡೋಣ ರೀ, ಪಲಾವ್ ಮಾಡಿ ಹೋಗ್ತೀನಿ ಹಾಸ್ಪಿಟ್ಲಿಗೆ. ಇದು ಬ್ಯಾನರ್ ಬಿಚ್ಚಂದ್ರೆ ಟೈಮ್ ಸಿಗೋತ್ತಿಲ್ಲ ರೀ. ಇದಕ್ಕೆ ಮಳೆ ಒಂದು ಹೊಡೆದೀನಿ, ಒಂದು ತೆಗೆದು ಎಲ್ಲ ಬ್ಯಾಸ್ರ ಬ್ಯಾಸ್ರ. ನನಗೆ ನೆಗಡಿ ಜೋರಾಗ್ಬಿಟ್ಟೈತೆ ರೀ. ಹಾಗಾಗಿ ಏನು ಮಾಡೋಕೆ ಮನಸ್ಸಿಲ್ಲ. ಇಷ್ಟೊತ್ತು ಮಕ್ಕೊಂಡಿದ್ದು ನೋಡ್ರಿ, ಇಲ್ಲೇ ಚಾಪೆ ಒಂದು 10 ನಿಮಿಷ ರೆಸ್ಟ್ ಮಾಡಿದೆ. ಒಂಥರ ತಲೆ ಸುತ್ತಂಗೆ ಆಯ್ತು. ಯಾಕಂದ್ರೆ ರಾತ್ರಿ ನಿದ್ದೆ ಆಗಿಲ್ಲ ರೀ. ನಿದ್ದೆ ಆಗ್ಲಿಕ್ಕಂದ್ರೆ ನಾನು ಮನುಷ್ಯ ಮನುಷ್ಯ ಆಗಿರಂಗಿಲ್ಲ ರೀ. ಹಾಗಾಗಿ ನಿದ್ದೆ ಒಂದು ಕಟ್ಟೋಕ್ಕಾಗೋದಿಲ್ಲ. ಆದರೂ ಹಾಸ್ಪಿಟ್ಲ್ ಇನ್ನೊಂದು ಎಷ್ಟೋ ದಿನ ಆದಮೇಲೆ ಹಾಸ್ಪಿಟ್ಲ್ ನಿದ್ದೆ ಕಾಲ ಕಳೆದ್ರು ಒಟ್ಟು ನಿದ್ದೆನೇ ಆಗಿಲ್ಲ. ಅಲ್ಲಿ ಗದ್ದಲ ಸೌಂಡು. ಬಾಂಡೆದವ್ರು ಇವ್ನು 10 ನಿಮಿಷ ತೊಗೊಯಪ್ಪ, ನನಗೆ ವಿಚಿತ್ರ ಅನ್ಸತೈತಿ ಇಷ್ಟು ಬೇಗ ತೊಗೊಂಬಂದೆಲ್ಲ ಅಂತೇಳಿ. ಅಂತ ಹೆಂಗೆ ಹೆಂಗಾರ ಮಾಡ್ಬೇಕಲ್ರಿ.
ಕೆಲವೊಂದು ಅನಿವಾರ್ಯತೆ ಇದ್ದಾಗ ಏನು ಮಾಡೋಕ್ಕಾಗಂಗಿಲ್ಲ, ತಾನೇ ಮಾಡಿಸುತ್ತೆ ಜವಾಬ್ದಾರಿಗಳು, ತಾನೇ ಕೆಲಸ ಮಾಡಿಸ್ತವ್ರೆಲ್ಲ. ನಮ್ಮನ್ನು ಬಿಟ್ಟರೆ ಮಾಡೋರು ಮನ್ಯಾಗ ಯಾರಿಲ್ಲ. ಆಕೆ ಇಲ್ಲಿ ಕಳ್ಸಿದ್ರೆ ಅಲ್ಲಿ ಆಟೋ ಒಂದು ಹತ್ಕೊಂಡು ಮಳೆ ಒಂದು ಬರತ್ರಿ, ಆಟೋ ಒಂದು ಜಲ್ದಿ ಸಿಗಂಗಿಲ್ಲ, ಲೇಟ್ ಆಗುತ್ತೆ. ಆಮೇಲೆ ತನು ಜಾಸ್ತಿ ಅವ್ರ ಮಮ್ಮಿ ಬಿಟ್ಟಿರಂಗಿಲ್ಲ ರೀ. ಅದಕ್ಕೋಸ್ಕರ ನನಗೆ ನಾನು ಬಂದುಬಿಟ್ಟೆ ರೀ. ತರಕಾರಿ ಹಚ್ಚೀನಿ ರೀ ಈಗ. ಈಗ ನೋಡಿರಿ ತರಕಾರಿ ಎಲ್ಲ ಹೆಚ್ಕೊಂಡೆ ರೆಡಿ ಆತ. ಇಲ್ಲೇ ಬುಟ್ಟ್ಯಾಗ ನೀರು ಹಾಕೊಂಡೆಲ್ಲ ತೊಳ್ಕೊಂಡ್ರಿ, ಇಲ್ಲೇ ಬುಟ್ಟ್ಯಾಗ ನೀರು ಹಾಕೊಂಡು ಇಲ್ಲೇ ಇದ್ರಾಗ ತೊಳ್ಕೊತ ಹಂಗೆ ನಾವು ಅಲ್ಲೇ ಬುಟ್ಟ್ಯಾಗ ನೀರು ಹಾಕೋದು, ಅಲ್ಲೇ ತೊಳ್ಕೊಂತ ಅಲ್ಲೇ ಹೆಚ್ಚಿ ಬಿಡೋದು. ಹೆಚ್ಚಿನ್ರಿ. ಈ ಕಡೆ ನಮ್ಮ ನೀರು ಕಾದ ಜಳಕಕ್ಕೆ ಈ ಕಡೆ ಪಲಾವ್ ಇಡ್ತೀನಿ ರೀ. ಪಲಾವ್ ಇಟ್ಟು ಕುಕ್ಕರ್ ಮುಚ್ಚಿ ಹೋದ್ನಂದ್ರೆ ಈ ಕಡೆ ಪಲಾವ್ ಆಕತಿ, ಆ ಕಡೆ ನಮ್ಮ ಜಳಕನ ಆಕತಿ. ಹೋಗಾಕ ಬರುತ್ತೆ ದೌಡ ಅಂದ್ರೆ ಅದ್ರ ಸಲಾಗಿ ರೀ. ಒಟ್ಟು ಒಗ್ಗರಣೆ ಕೊಟ್ಟು ಒಂದು ಪಲಾವ್ ಮಾಡಿದ್ರೆ ಹೊರಗಿನ ತಿಂದ್ರೆ ಹೊಟ್ಟೆ ತುಂಬಂಗಿಲ್ಲ ರೀ. ಬೆಳಗ್ಗೆ ಎರಡು ಇಡ್ಲಿ ತಿಂದ್ರೆ ಅದು ಹೊಟ್ಟೆ ಹಸಿವು ಆಗ್ಬಿಡ್ತೈತಿ. ಈಗ ಥಂಡಿ ದಿನ ಅಲ್ಲ ಮೊದ್ಲು, ಹಾಗಾಗಿ ಮನೆ ಊಟ ಆದ್ರೆ ಸ್ವಲ್ಪ ಹೊಟ್ಟೆ ತುಂಬಾಕೈತಿ, ಆರೋಗ್ಯನ ಅಂಥೇಳಿ ಮಾಡಾಕತ್ತೀವಿ ನೋಡಿರಿ ಪಲಾವು. ಬೆಳಗ್ಗೆಲ್ಲ ನಾಷ್ಟ ಹೊರಗೆ ಆಗೈತಿ ಇಷ್ಟ್ರದ್ದು. ಇಷ್ಟರು ಒಂದು ನಾಲ್ಕು ಪ್ಲೇಟ್ ಇಡ್ಲಿ ಮತ್ತು ಮನ್ವಿತ್ ಒಂದೆರಡು ಉಪ್ಪಿಟ್ಟು ಕೊಟ್ಟು ಕಳ್ಸೀನಿ ರೀ ಇವತ್ತು ಅವ್ನ ಸ್ಕೂಲಿಗೆ. ಹಾಗಾಗಿ ಮನ್ಯಾಗ ಮಾಡಿದ್ರೆಲ್ಲ ಬೇಕಂತಂದು ಮಾಡಾಕತ್ತೀವಿ ನೋಡಿರಿ. ಆದ್ರೆ ಬಾಂಡೆ ಹಾಕೋರು ನಾಲ್ಕು ತೊಳ್ಯಾಕ ಒಂದು 10 ನಿಮಿಷ ಕೆಲಸ ಆತೈತಿ, ಮತ್ತು ಆದ್ರೆ ಮಾಡ್ಕೋಬೇಕು, ಇಲ್ಲಾಂದ್ರೆ ದುಡ್ಡನ್ನು ವೇಸ್ಟ್, ಟೈಮ್ ವೇಸ್ಟ್ ಆಗುತ್ತೆ. ಮಸಾಲೆ ಐಟಮ್ ಏನು ಹಾಕಲ್ರಿ ಇವತ್ತು, ಒಳ್ಳೆನೇ ಹಾಕೀನಿ ರೀ. ಈಗ ನೋಡಿರಿ ಬರೀ ಉದ್ದಿನ ಬೇಳೆ, ಕಡಲೆಬೇಳೆ, ಶೇಂಗಾ ಕಾಳು. ಹಳೆ ಹಳ್ಳಿ ಸ್ಟೈಲ್ ಒಗ್ಗರಣೆ ಅಂತ ಮಾಡ್ತಲ್ಲ ರೀ, ಹಂಗೆ ಒಗ್ಗರಣೆ ಟೈಪ್ ಮಾಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ಮಸಾಲೆ ಐಟಮ್ ಉಂತಾನೆ ಎಲ್ಲ ಗೊತ್ತಿಲ್ಲ, ಆರಾಮಿಲ್ಲ ತಿನ್ಸ್ಬಲ್ರಿ, ಹಂಗಾಗಿ ನಾರ್ಮಲಾಗಿ ಮಾಡತ್ತೀರಿ. ಒಗ್ಗರಣೆ ಅನ್ನ ಅಂತಿದ್ರು ನಾವು ಹಳ್ಳಿ ಸೈಡ್ ಮೊದ್ಲಕ್ಕೆ, ಹಂಗೆ ಒಗ್ಗರಣೆ ಮಾಡ್ಕೊಂಡು ಹೋಗ್ತೀನಿ ರೀ. ವಾವ್, ಮಸ್ತ್ ಆತು ನೋಡಿರಿ, ಕಲರ್ಫುಲ್ಲಾಗಿ ಒಂದು ಪಲಾವ್ ರೆಡಿ ಆಗತ್ತೈತೆ ರೀ ನಮ್ದು. ಈಗ ನೋಡಿರಿ ಪಲಾವಿಗೆ ಒಂದು ಸೀಟಿ ಹೊಡಿತೆ. ಈ ಕಡೆ ನೀರು ನಾನು ಕೆಲಸ ಮಾಡೋದ್ನಾಗ ಕಾಸು ಕಾದು ಈ ಕಡೆ ಆರದಿರು ಇನ್ನೊಂದು ಸ್ವಲ್ಪ ಕಸಾಕತ್ತೀನಿ. ಈ ಕಡೆ ನಮ್ಮದು ಸಜ್ಕ ರೆಡಿ ಆಗತ್ತೈತೆ ನೋಡ್ರಿ. ಸಜ್ಕ ಮಾಡ್ಕೊಂಡು ಹೋಗ್ಬೇಕು ಬಿಸಿ ಬಿಸಿ, ಯಾಕಂದ್ರೆ ಥಂಡಿ ಐತಲ್ರಿ, ತಂಡ ಬಿಸಿ ಬಿಸಿ ಏನಾರು ಕೊಡ್ಬೇಕಂತೇಳಿ. ಪಲಾವ್ ಅಂತಾನೆ ಎಲ್ಲ ಡೌಟ, ಅದಕ್ಕೋಸ್ಕರ ಇದೊಂದು ಮಾಡ್ಕೊಂಡು ಹೊಂಟೀನಿ. ಏನ್ರಪ್ಪ ಹೈರಾಣ ಹೈರಾಣ ಆಗುತ್ತಲ್ಲ, ಸಾಕಾಗತ್ತೆ, ಮನ್ಸು ಸರಿ ಇಲ್ರಿ, ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತ ಗೊತ್ತಾಗಲ್ದು. ಅನಿವಾರ್ಯತೆ ಐತಿ, ಮತ್ತು ಹೊಟ್ಟೆಗಾರ ಬೇಕಂತ ಮಾಡಾಕತ್ತೀವಿ ನೋಡ್ರಿ. ಈಗ ಮಾಡಿ ಬನ್ನಿ, ಪಲಾವ್ ನೋಡ್ರಿ ರೆಡಿ ಆಗೈತೆ ನಮ್ದು. ಈ ಕಡೆ ನಮ್ಮ ಸಜ್ಕನೂ ಮನೆಗೆ ರೆಡಿ ಆಗೈತಿ. ಈ ಡಬ್ಬಿ ಹಾಕೊಂಡು ಬಾಕ್ಸ್ ಮಾಡ್ಕೊಂಡು ಬಾಕ್ಸಿಗೆ ಹಾಕೊಂಡು ರೆಡಿಯಾಗಿ ಹೋಗೋದ್ರಿ. ಪೂಜೆ ಎಲ್ಲ ಆತ್ರಿ. ಮೂರಾಗ ಬಂದು ಕಮೆಂಟ್ ಹಾಕಿದ್ರಿ, ರಾಘವೇಂದ್ರ ಸ್ವಾಮಿಗಳ ದಿನ ತುಳಸಿ ಪತ್ರೆ ಹರ್ಸಿ ಅಂತೇಳಿ. ತುಳಸಿ ಹರ್ಸಿ ನೋಡ್ರಿ, ಪೂಜೆ ಸ್ನಾನ ಮಾಡಿ ಪೂಜೆ ಮಾಡಿದ್ದಾರೆ. ಈ ಕಡೆ ಎಲ್ಲ ಅಡುಗೆ ರೆಡಿ ಆಗೈತಿ. ಈಗ ಬಾಕ್ಸಿಗೆ ಹಾಕೊಂಡು ಹೋಗ್ಬೇಕು.
ಈಗ ಯಾವ್ದಾವ್ದು ಎದಕ್ಕೆ ಹಾಕಲಿ ಬಾಕ್ಸ್ ಹುಡ್ಕಾಡ್ಬೇಕ್ರಿ, ಡಬ್ಬಿಗೆ ಹೆಂಗೆ ಕಟ್ಕೊಂಡು ಹೋಗ್ಲು ಅನ್ನೋ ಡಬ್ಬಿ ಹಾಕೊಂಡು ಹೋಗ್ಲಿ ಅಂತೇಳಿ. ಮಳೆ ಒಂದು ಸ್ವಲ್ಪ ಒಂದು ಅರ್ಧ ತಾಸು ಟೈಮ್ ಕೊಟ್ಟೈತ್ರಿ ಈಗ. ಆದ್ರೂ ಮತ್ತೆ ಬಂದ ಬಿಡು, ಹನಿನೂ ಉದ್ರಾಕ ಸ್ಟಾರ್ಟ್ ಆತ. ಹೋಗ್ಬೇಕ್ರಿ ಈಗ, ಏನೇನು ಆಕತಿ. ಆ ಕಡೆ ಪಾರ್ಸೆಲ್ ಕೊಡೋದೈತಿ, ಈ ಕಡೆ ಹಾಸ್ಪಿಟ್ಲಿಗೆ ಹೋಗಿ ಡಬ್ಬಿ ಕೊಡ್ಬೇಕು. ಒಂದಲ್ಲ ಎರಡಲ್ಲ ಕೆಲಸ ಭಾಳವ. ಅದ್ರ ದುಡುಕಿ ಒಂದು ನೋಡಿದ್ರೆ ಇಷ್ಟೆಲ್ಲ ಕೆಲಸ ಅವರಿ ಈಗ. ಆಮೇಲೆ ದುಡುಕಿ ನೋಡಿದ್ರೆ ನಮ್ಮದು ಫುಲ್ ಸೀಸನ್ ಈಗ, ಮಳೆ ಸೀಸನ್. ಒಂದು ದಿವಸನ ಆರಾಮಿಲ್ಲ ಅಂದ್ರೆ ನಾನು ಗುಳಿಗೆ ತೊಗೊಂಡು ಹಂಗೆ ಹೋಗೋದು. ಈಗ ವ್ಯಾಪಾರ ಎಲ್ಲ ಈಗ ಸೀಸನ್ ಎಲ್ಲ ದುಡ್ಕೋಬೇಕು, ಈಗ ದುಡ್ಕೋಬೇಕು ಅಂಥೇಳಿ ಕಂಟಿನ್ಯೂ ಒಂದು ಮೊನ್ನೆ ಊರಿಗೆ ಹೋಗಿ ಬಂದಲ್ರಿ, ನಮ್ಮ ಬೀಗರ ಊರಿಗೆ, ಶಿಲ್ಪಾರ ಊರಿಗೆ ಹೋಗಿ ಬಂದು ಒಂದು 10 ದಿವಸ ಅದ್ರ ಕಂಟಿನ್ಯೂ ಅಂಗಡಿ ಚಲೋ ಮಾಡಿದ್ದೆ. ಈ ಮುಚ್ಕೊಂಡು ಇರ್ಬಾರ್ದು ದೇವಸ್ಥಾನ ಜಾತ್ರೆ ದಿವಸ ಮಂಗಾರ ಬಂದ್ ಮಾಡ್ಬೇಕು ಅಂದ್ಕೊಂಡಿದ್ದೆ ನಾನು. ಅಂದ್ಕೊಂಡಿದ್ದ ಒಂದು ದಿವಸ ಅವತ್ತು ನಮ್ಮ ತನ್ಮಾಗ ಆರಾಮಿಲ್ದಂಗೆ ಆಗ್ಬಿಡ್ತು. 10 ದಿನ ಕಂಟಿನ್ಯೂ ತೆಗ್ದೀನಿ. ಹಾಫ್ ಡೇ ಮಾಡಿ ಬೆಳಗ್ಗೆ ಬಂದ್ ಮಾಡಿ ಸಂಜೆ ಜಾತ್ರೆ ಮಾಡಿ, ಜಾತ್ರೆ ಸಂಜೆಕ್ಯಾರ ಆಗಲಿ ಓಪನ್ ಮಾಡ್ಬೇಕು ಅಂಗಡಿ, ಒಟ್ಟು ಬಂದ್ ಮಾಡಬಾರ್ದು ಇನ್ನು ಅಂಥೇಳಿ ಸೀಸನ್ ಐತಿ ಅಂತ ಮಾಡಿದ್ನೆ. ಮಕ್ಳ ಮುಂದೆ ಅದು ಯಾವುದಲ್ಲ, ಮಕ್ಕಳಿಗೆ ಆರಾಮಿಲ್ಲದೆ ಅವ್ರ ಸಂಬಂಧ ಮಾಡೋದಲ್ರಿ. ಅಚಾನಕ್ಕಾಗಿ ಅವಂಗೆ ತ್ರಾಸಾತು. ಹಾಗಾಗಿ ಅಂಗಡಿ ಒಂದು ನಮ್ಮ ಹೋಟೆಲ್ ಚಾ ಹೋಟೆಲ್ ಒಂದು 2-3 ದಿವಸ ಬಂದಾರ. ಈಗ ಡಿಸ್ಚಾರ್ಜ್ ಆಗುತ್ತಾನ, ಇನ್ನು ಯಾವ ಡಿಸ್ಚಾರ್ಜ್ ಮಾಡ್ತಾರೋ ಗೊತ್ತಿಲ್ಲ. ಜ್ವರ ಆಗಿರ ಆದ್ರೆ ಜ್ವರ ಕಮ್ಮಿ ಅಂದ್ರೆ ಅನ್ಬೋದು. ಈ ಕೆಮ್ಮು ನೋಡ್ರಿ, ಕೆಮ್ಮು ಕಫ ಅದು ಯಾವಾಗ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಕ್ಲೈಮೇಟ್ ಹಂಗದ. ಇವನು ಒಬ್ಬನೇ ಅಲ್ರಿ, ನಮ್ಮ ತನ್ಮಯ ಒಬ್ಬನೇ ಅಲ್ಲ, ಭಾಳ ಜನ ಹುಡುಗರು ಅದೇ ಥರ ಆಗ್ಯದ. ಬರೀ ಕಫ ನೆಗಡಿ ಕೆಮ್ಮ ನೆಗಡಿ ಕೆಮ್ಮನೆ ಚಲೋ ಆಗಿಬಿಟ್ಟದ. ಅದ್ರ ಸಂಬಂಧ ಮಕ್ಕಳ ಸಲುವಾಗಿ ದುಡುಕಿನಿಲ್ಲ, ಹೋಟೆಲ್ ಎಲ್ಲ ಬಂದ್ ಮಾಡಿ ಅವ್ರು ಆರಾಮಿದ್ರೆ ನಾವು ಆರಾಮಿರ್ತೀವಿ ಅಂತ ಹೇಳ್ಕಾಶ ಕೂತಿ ನೋಡ್ರಿ ದವಾಖಾನೆ ಮನೆ ಆಡ್ಕೋತ. ಅವ ಅಲ್ಲಿ ನನ್ನ ಜೊತೆ ಭಾಳ ತಲೆ ಹಾಸ್ಪಿಟ್ಲಿಗೆ ಇರೋಕ್ಕಾಗೋಲ್ಲ, ಬರೀ ಮಮ್ಮಿ ಮಮ್ಮಿ ಅಂತ ಜಾಸ್ತಿ ಅಂತಾನೆ. ಅವ್ರ ಮಮ್ಮಿಗೆ ಭಾಳ ಹಚ್ಕೊಂಡಾನವ. ನಾನು ಸ್ವಲ್ಪ ಏನಾರ ಸಿಟ್ಟು ಮಾಡ್ರೆ ಅನ್ಸ್ತಾನೆ ರೀ ಅವ. ಹಾಗಾಗಿ ಅನ್ಸ್ತಾನಲ್ಲ, ಒಂಥರ ಮನ್ಸಿಗೆ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಹಂಗಾಗಿ ಅವ್ರ ಮಮ್ಮಿನ ನಾನು ಇರ್ತೀನಿ ಅಂತವಳು. ಈಗಿಲ್ರಿ, ಈಗ ಹೋಗಿ ಕಳಿಸ್ತೀನಿ ಅವ್ರ ಮಮ್ಮಿಗೆ ಒಂದು 2 ತಾಸು ರೆಸ್ಟ್ ಮಾಡಿಸ್ಲಿ, ಮನೆಗೆ ಬಿಡ್ತೀನಿ. ಬೊಗೋಣಿ ಒಳಗೆ ರೀ ಬಾಯ್ಲ್ ಅಂತಾರೆ, ಬಾಯ್ಲ್ ಒಳಗೆ ರೈಸ್ ಇಟ್ಕೊಂಡೆ ರೀ. ಮ್ಯಾಲೆ ಇದಕ್ಕೆ ಸಜ್ಜೆ ಇಟ್ಕೊಂಡು ಟೈಟ್ ಕಟ್ಟೀನಿ ರೀ. ಈ ಕಡೆ ಶೇಂಗಾ ಉಂಡಿದ್ರಿ ಮನ್ಯಾಗ, ಶೇಂಗಾ ಉಂಡೆ ಕಟ್ಟಿದ್ಲು ಮೊನ್ನೆ, ಶೇಂಗಾ ಉಂಡೆ ತೊಗೊಂಡು ಹೊಂಟೀನಿ. ಥಂಡಿ ಐತಲ್ರಿ, ಮಲ್ಲಕ್ಕೆ ಆಡ್ಕೋತ ಇರ್ತಾರು. ಈಗ ಏನ್ರ ತಿನ್ಬೇಕು ತಿನ್ಬೇಕು ಅನ್ಸುತ್ತೆ ಈ ಥಂಡಿಗೆ. ಪ್ಯಾಕ್ ಆತ್ರಿ, ಹೋಗುಂದ್ರಿ ಈಗ. ಕಾನು ಹೇ ಬಂಗಾರಿ, ಹೆಂಗದಿ? ಗಾಡಿ ಯಾರು ಕೊಡಿಸಿದ್ರಿ ನಿಂಗೆ? ಗಾಡಿ ಯಾರು ಕೊಡಿಸಿದ್ರಿ? ಅಲ್ಲಿ ಹೋಟೆಲ್ನಾಗಿದ್ವಾ? ಹ್ಞೂ, ಅದು ಪಲ್ಸ್ ಮಷಿನ್ ತೆಗೆದ್ರೆ ನಿಂಗೆ ಇಟ್ಟಿದ್ರಲ್ಲ ಸಾಕಂತ. ಇನ್ನು ಹೊಟ್ಟೆ ಹೊಡ್ಕೊಳ್ಳೋದು ಕಡಿಮೆ ಆತನಪ್ಪ. ಅಮ್ಮು ಮಾಡಿ ಹಾಕಿದ ನೀರು ಜಾಸ್ತಿ ಕುಡಿ, ನೀರು ಖಾಲಿ ಮಾಡಿಲ್ಲ, ಇನ್ನೂ ಒಂದು ಬಾಟ್ಲ್ ಅಲ್ಲೇ ಇಲ್ಲಿ ಹಂಗದ.
ಬೇಜಾರಾತೈತಿ ಮುಕ್ಕೊಂಡು ಮುಕ್ಕೊಂಡು ಬೇಜಾರಾತೈತನ. ಹ್ಞೂ, ನಾಚ್ಕೋತ ನೋಡ್ರಿ. ಗಾಡಿ ಕೊಟ್ಟು JCB ಏನಕ್ಕಂದದ JCB ಸಿಕ್ಕಿದ್ ಖುಷಿ ಆಗೈತೆ ಇವತ್ತು.
ಪಪ್ಪ, ಇದು ಅಲ್ಲಿ ಒಂದು ವರ್ಷ ಹಾಲಿಂದ
ಓಪ. ಹಾಂ.
ಜೇಮ್ಸ್.
ಹ್ಞೂ, ರಾತ್ರಿ ಇವನು ಮಾತಾ ಬಂದಿದ್ದಿಲ್ಲ ನೋಡ್ರಿ ನಿನ್ನೆ, ಇವತ್ತು ಸ್ವಲ್ಪ ಸ್ಪಷ್ಟ ಮಾತಾಡಕತ್ತಾನ. ಅದು ಇದು ಹಚ್ಚಿದ್ರಿ, ಪಲ್ಸ್ ಮಷಿನ್ ಹಚ್ಚಿರ್ತಾರಲ್ರಿ, ಅದು ಯಾವ್ದು ಮಷಿನ್ ಅದು ಹಚ್ಚಿದ್ರೆ ತೆಗ್ದಾರ ನೋಡ್ರಿ ಇವತ್ತು. ಸಲೂನ್ ಒಂದೈತಿ, ಸಲೂನ್ ಒಳಗೆ ಇಂಜೆಕ್ಷನ್ ಕೊಡತ್ತಾರು. ಅಮ್ಮ ಮಾಡಿ ಹೇಳ್ರಪ್ಪ. ಮನು ನೀನು ಭಾಳ ಮಿಸ್ ಮಾಡ್ಕೋತಾನಂತ, ಸ್ಕೂಲಿಗೆ ಹೋದ್ ಬಿಡಾತಿದ್ದು ಬರಾತಿದ್ದವ, ಬೈದು ಕಳಿಸಿದ್ದೆ ಸ್ಕೂಲಿಗೆ ತನ್ಮಯ. ಮಳೆ ಇನ್ನೇ ಇತ್ಕಂದ ಜಿಟಿ ಜಿಟಿ ರಾತ್ರಿನೂ ಇತ್ತು, ಈಗೂ ಐತಿ. ಎಷ್ಟು ಮಳೆ ಬರತೈತೆ ನೋಡು, ಇನ್ನೂ 2 ದಿನ ಇರ್ತೈತಂತ ಇದು ಮಳೆ. ಹೆಂಗೆ ಹೋಗೋದು ಮತ್ತು ಮನೆಗೆ? ಆಟ ಮಾಡ್ಕೊಂಡು ಹೋಗೋದಾ? Okay, super. ಕೆಮ್ಮು ಸ್ವಲ್ಪ ಕೆಮ್ಮು ಐತಿನ್ನ. ಊಟ ಮಾಡಿ ಇಲ್ಲೇ ಮಾಡ್ತೇನೆ. ಹ್ಞೂ, ಎತ್ ಕುಂದ್ರಕಂದ.
ನಿದ್ದಿಲ್ಲ, ತಲಿ ಹೊಡಿತೈತಿ. ಮನಿಗಾರ ಮಕ್ಕೊಂತೀನಿ.
ನೋಡ್ರಿ, ಬಾಗಲಕೋಟೆ ಒಳಗೆ ಎರಡು ಸೀರೆ ಪಾರ್ಸಲ್ ಅದಾರ. ಅವ್ರು ಮೊನ್ನೆನ ಆರ್ಡ್ರ್ ಮಾಡಿದ್ರೆ ಅಲ್ಲಿ ಆಲ್ರೆಡಿ 8 ದಿವಸ ಆಗಿತ್ತು. ಕೊಟ್ಟು ಬರಾಕ ಹೊಂಟೀವಿ ರೀ. ಮತ್ತು ಅವ್ರು ಅವಾಗ 5-6 ದಿವಸ ನಾಲ್ಕು ಬಂದತ್ರಿ, 8 ದಿವಸ ಎಲ್ಲ ಆರ್ಡ್ರ್ ಮಾಡಿ. ಮತ್ತು ಇನ್ನು ಹಾಸ್ಪಿಟ್ಲಾಗ ಬಂದ್ರೆ ಮತ್ತೆ ಮರ್ತು ಬಿಡ್ತೀವಿ ಇನ್ನು. ಅದಕ್ಕೆ ಇವತ್ತು ಸ್ವಲ್ಪ ಇದ್ರೆ ಮಧ್ಯಾಹ್ನದಾಗ ಈಗ ಶಿಲ್ಪಾಗ ಊಟ ಅದು ಕೊಟ್ಟು ಸೀರೆ ಕೊಟ್ಟು ಬರ್ಬೇಕು ರೀ. ಮಳೆ ಒಂದು ಇಟ್ಟೈತ್ರಪ್ಪ, ಮಳೆಯಾಗ ಹೋಗೋದು ಜಿಟಿ ಜಿಟಿ ಜಿಟಿ. ನೋಡ್ರಿ, ಒಂದು ಆರ್ಡ್ರ್ ಕೊಡ್ದೈತಿ ಇಲ್ಲೇ, ಎರಡು ಸೀರೆ ಹೇಳಿದ್ನೆಲ್ಲ ಲೋಕಲ್ ಸಾರಿ ಕೊಡ್ತೈತೆ ಅಂತೇಳಿ ಅಕ್ಕವ್ರಿಗೆ ಕೊಟ್ಟೆ. ಡೈರೆಕ್ಟ್ ಅವ್ರ ಮನೆ ಮುಂದೆ ಹೋಗಿ ನಿಲ್ಸೀನಿ ರೀ ನಾನು. ಅವ್ರ ಲೊಕೇಶನ್ ಅಷ್ಟು ನೀಟಾಗಿ ಹೇಳಿದ್ರೆ ಮತ್ತು ದಾರಿಗೆ ಇತ್ತು. ನಾವೆಲ್ಲ ಈ ಕಡೆ ಇಲ್ಲ ಮೇನ್ ರೋಡ್ ಅಡ್ಡಾಡೀವಿ, ಹಿಂಗೆ ಒಳಗೆ ಒಳಗೆ ಸಂಧಿ ಒಳಗೆ ಅಡ್ಡಾಡಿದ್ದೆ, ಹಿಂಗೆ ರೋಡ್ ಒಳಗೆ ಹೋಗಿದ್ದಿಲ್ಲ ರೀ. ಒಟ್ಟು ಇದೊಂದು ಸಾರಿ ಬಿಸ್ನೆಸ್ ಚಲೋ ಆದಮೇಲೆ ನನ್ನ ಹೆಂಡತಿಗೆ ಗೊತ್ತಿರೋ ತಾಲೂಕು, ಹಳ್ಳಿಗಳು, ಊರುಗಳು ಎಲ್ಲ ಗೊತ್ತಾಗತ್ತವು. ಆಲ್ಮೋಸ್ಟ್ ಆಕಿಗೆಲ್ಲ ಅಷ್ಟು ಐಡಿಯಾ ಇರಲಿಲ್ಲ, ಗೊತ್ತಿರಲಿಲ್ಲ. ಈಗ ನಮಗೂ ಕೂಡ ಇಲ್ಲಿ ಲೋಕಲ್ ಬಾಗಲಕೋಟೆ ಒಳಗೆ ಆ ಕಡೆ ಈ ಕಡೆ ಸಂಧಿ ಗೊಂದಿಗಳೆಲ್ಲ ಗೊತ್ತಾಗತ್ತವು. ಅದಾಯ್ತು ರೀ. ಈಗ ನಿನ್ನೆ ಪೋಸ್ಟ್ ಆಫೀಸ್ಗೆ ಹೋಗಿ ಅದು ಇಟ್ಟು ಬಂದಾಡ್ರಿ. ಅವ್ರು ಹಾಕ್ತೀವಿ ಅಂತ ಹೇಳ್ಯಾರ, ಬಿಲ್ ಇಸ್ಕೊಂಬರ್ಬೇಕು ರೀ. ಅದ್ರದ್ದು ಬಿಲ್ ಇಸ್ಕೊಂಬರಕ್ಕೆ ಹೊಂಟೀವಿ ನೋಡ್ರಿ. ನಾವು ಅಲ್ಲೇ ಸಾರಿ ಕೊಟ್ಟು ಬಂದೀನಿ ರೀ. ಈ ಕಡೆ ಪೋಸ್ಟಿಗೆ ಬಂದೆ ರೀ. ನಾವು ಅಲ್ಲಿಗ ಸಾರಿ ಕೊಡೋದಿತ್ತಲ್ಲ ರೀ, ಕೊಟ್ಟು ಈಗ ಪೋಸ್ಟ್ ಬಂದೀವಿ ರೀ. ಈಗ ಭಾಳ ಜನ ಕಾಲ್ ಮಾಡತ್ತಾರೆ, ಅಕ್ಕ 4-5 ದಿವಸ ಆತು ಇನ್ನೂ ಸಾರಿ ಬಂದಿಲ್ಲ ಅಂತೇಳಿ. ಆಮೇಲೆ ಬೆಳಗ್ಗೆ ನಿನ್ನೆನ ಹಾಕಿ ಬಂದಾಡ್ರಿ, ಅದು ಬಿಲ್ ಇಸ್ಕೊಂಬಂದಿಲ್ಲ. ಅದು ಏನಾಯ್ತು ನೋಡಕ್ಕೆ ಕೇಳ್ಕೊಂಡು ಹೋಗಕ್ಕೆ ಬಂದೀನಿ ರೀ. ನೋಡೋಣ ರೀ ಏನಾಯ್ತು, ಏನಂತಾರೋ ಕೇಳ್ಕೊಂಡು ಹೋಗೋ.
ಈಗ ನೋಡ್ರಿ ಪೋಸ್ಟ್ ಆಫೀಸ್ ಒಳಗೆ ಗದ್ದಲ ಭಾಳ ಐತೆ, ನಿಂತ್ಕೊಂಡು ಬಿಲ್ ಇಸ್ಕೊಂಡು ಬನ್ನಿ. ಎಲ್ಲ ಅವರು ಮಾಡಿಟ್ಟಿದ್ರು, ಬಿಲ್ ಮಾಡಿಟ್ರೆ ತೊಗೊಂಡು ಬನ್ನಿ. ಮತ್ತು ಹಂಗೆ ಹುಡುಗರಿಗೆ ಸೇಬು ಹಣ್ಣು ಮತ್ತು ದಾಳಿಂಬೆ ಹಣ್ಣು ತೊಗೊಂಡು ಬಂದೆ ರೀ. ಮತ್ತು ಹಾಸ್ಪಿಟ್ಲಿಗೆ ತಿನ್ನಕ್ಕೆ ಬಾರ್ದಂತೆ ತನ್ಮಯಿಗೆ. ನೋಡ್ರಿ ಮಳೆನೇ ಬಿಡುವಲ್ದು, ಹೆಂಗೆ ಇಳಾತ್ರಿ ದಳ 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 ದಳ. ಇದ್ರಾಗ ನಾವು ಸ್ಕೂಲಿಗೆ ಹೋಗೋದು, ಈ ಕಡೆ ಪಾರ್ಸಲ್ ಅಡ್ಡಾಡೋದು, ಈ ಕಡೆ ಮಕ್ಕಳ ಸೇವಾ, ಹೆಂಡ್ರ ಸೇವಾ, ನಮ್ಮ ಸೇವಾ, ಒಟ್ಟು ಕೆಲಸ ಚಾಲೂನ ಅದ ನೋಡ್ರಿ. ಸೇವಾ ಅಂತಲ್ಲ, ಕೆಲಸ. ನಮ್ಮ ನಮ್ಮ ಜವಾಬ್ದಾರಿನ ನಾವು ನಿಭಾಯಿಸ್ಬೇಕಾಗತ್ತೆ ಗಂಡಸಾಗಿ ಹುಟ್ಟಿದವರು. ಈ ಮಳೆ ತೋರ್ಸ್ಕೊಂತ ಹೋಗಿ ಆ ಕಡೆ ಸಾರಿ ಕೊಟ್ಟು ಬಂದೆ ರೀ. ಮತ್ತು ಅದು ಪೋಷನ್ ತಿರ್ಕೊಂಬಂದೆ, ಕಳ್ಸ್ಯಾರಂತ್ರಿ ಅವರು. ಬಿಲ್ ತೊಗೊಂಡು ಬನ್ನಿ, ಬಿಲ್ ಫೋಟೋ ಹೊಡೆದು ಕೊಟ್ಟ ಫೋನ್ ಒಳಗೆ. ಬಿಲ್ ಏನೋ ಪ್ರಿಂಟೆಡ್ ಹೋಗೈತಂತ ಅವರು ಸರ್ ಫೋನ್ ಕಂಪ್ಯೂಟರ್ ಒಳಗೆ ಫೋಟೋ ಹೊಡೆದು ಕೊಟ್ರು. ಪ್ರಿಂಟ್ ಆಗಂಗಿಲ್ಲ ಸರ, ಭಾಳ ಗದ್ದಲ ಐತಿ, ಈಗ ಮೊನ್ನೆರ ಸಾಫ್ಟ್ವೇರ್ ರೆಡಿ ಆಗೈತಲ್ಲ ರೀ, ಹಂಗಾಗಿ ಭಾಳ ಪಾರ್ಸೆಲ್ ಬರತ್ತವು ಅಂತ ಹೇಳಿದ್ರು. ಅದನ್ನು ತಿಳ್ಕೊಂಡು ಬನ್ನಿ. ಇಲ್ಲಿ ನಿಯರ್ ಹಾಸ್ಪಿಟ್ಲ್ ಮಗ್ಲ ಬಂದೇನಿ ರೀ, ಮಳೆ ಜೋರು ಬರತ್ತೆ, ನಿಂತ್ಕೊಂಡೆ.
ಮಳೆ ಐತೆ ಹೊರಗೆ?
ಫುಲ್ ಮಳೆ ಐತೋ ಸುಮ್ಮನೆ ಕಾಣಲ್ಲ ಇಲ್ಲಿ, ಮತ್ತೆ ಮಳೆ ಐತೆ ಅಂತ ನೋಡ್ರಿ.
ಹೌದಾ? ನನಗೆ ಒಂಥರ ಚಳಿ ಜುಮ್ ಅನ್ನಕತ್ತೈತಪ್ಪ. ನಾನು ನಿಮ್ಗೆ ಹೇಳ್ಬೇಕಂತ ಮಾಡಿದ್ದೆ, ಒಂದು ಕಪ್ ಚಾ ಮಾಡ್ಕೊಂಬರ್ರಿ ಅಂತ.
ಹ್ಞೂ
ಈಗ ಚಾ ಸರಿ ಇಲ್ಲ, ಸಕ್ಕರೆ ನೀರು
ಹ್ಞೂ
ಆಗತೈತಿ. ಇವ್ರು ಸರ್ ಬೇರೆ, ಮಮ್ಮಿ ಅದು ಯಾವಾಗ ಆಗುತ್ತಾ, ಮಮ್ಮಿ ಅದು ಯಾವಾಗ ಆಗುತ್ತಾ, ಯಾವಾಗ ಮನೆಗೆ ಹೋಗ್ತೀವಿ, ಪಟ್ಟ ಸುಮ್ಮನೆ ಇಲ್ಲ.
ಅವಾಗ ನೆಬ್ಲೈಸರ್ ಹಚ್ಚಾಕತ್ತಾರೆ ರೀ. ಅದು ಯಾವ್ದೋ ಮಷಿನ್ ಅಂತಾರೆ ಸ್ವಲ್ಪ, ಅದು ಮಷಿನ್ ತೆಗ್ದಾರ, ಅದು
ಮಾನಿಟರ್.
ಮಾನಿಟರ್ ಹಚ್ಚಿದ್ರಲ್ಲ, ಪಲ್ಸಿಂದ ಪಲ್ಸ್ ರೇಟ್ ನೋಡಿ ಚೆಕ್ ಮಾಡೋದು ಹಚ್ಚಿದ್ರು ರಾತ್ರಿ ಪೂರ್ತಿ.
ಪಲ್ಸ್ ರೇಟ್, ಆಕ್ಸಿಜನ್.
ಈಗ ಮಧ್ಯಾಹ್ನದಿಂದ ತೆಗ್ದಾರತ್ತ ನೋಡ್ರಿ. ಬರೀ ಹುಡುಗರು ಹುಡುಗರು ಕೇಸ್ ಅದಾವ ಭಾಳ ಮಕ್ಕಳದು. ತನು ನೋಡ್ರಿ, ಈಗ ಅವ್ನಿಗೆ ಸಿಟ್ಟು ಬಂದೈತಿ.
ಜಗಳ ಜಗಳ ಜಗಳ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ.
ಅವಂಗಕ್ಕ ಆಡ್ಕೊಂತ ಓಡಾಡ್ಕೊಂತಿದಾರ ಅವ್ರ ಮನ್ಯಾಗ, ಇಲ್ಲಿ ಕಟ್ ಆಗ್ದಂಗೆ ಆಗ್ಬಿಡ್ತೈತಿ. ಒಂದು ವರ್ಷ ಆಗಿತ್ತು ಹಾಸ್ಪಿಟ್ಲ್ ಅಂತಿದ್ದಿಲ್ಲ. ಹೋದ್ರ ದೀಪಾವಳಿಯಾಗ ನಾವು ಇದ್ರಾಗಿದ್ವಿ.
ಏ ಯಾಕ?
ಯಾಕೋ
ನನ್ನ ಮನಸ್ಸು ಸಡವು.
ಈಗ ಸ್ವಲ್ಪ ಮಳೆ ನಿಂತೈತ್ರಿ, ಮನೆಗೆ ಹೋಗ್ಬೇಕ್ರಿ. ಯಾಕಂದ್ರೆ ಮನ್ವಿತ್ ಬಂದಿರ್ತಾನೆ ಈಗ, ಮನೆಗೆ ಬರೋ ಟೈಮ್ ಐತೆ ಸ್ಕೂಲಿಂದ. ಅವನಿಗೆ ಊಟ ಔಷಧಿ ಎಲ್ಲ ಕೆಲಸ ಮುಗೀತ್ರಿ. ಈಗ ಆ ಮಗನ ಸ್ಕೂಲಿಂದ ಕರ್ಕೊಂಬಂದು ಅವನಿಗೆ ಸಮಾಧಾನ ಮಾಡ್ಬೇಕ್ರಿ. ಈಗ ಕ್ಯಾಮ್ರಾ ಮನ್ವಿತ್ ಸ್ಕೂಲಿಂದ ಬಂದ್ರಿ. ಬರ್ರಿ ಸರ, ಮಳೆ ಇಲ್ಲಿ ನೋಡ್ರಿ, ನೀವು ಬರಾಕತ್ತೀರಿ ಅಂತೇಳಿ ಮರ ಮನ್ವಿತ್ ಜಸ್ಟ್ ಒಂದು 10-10 ನಿಮಿಷ ಮಳೆ ನಿಂತ. ನಾನು ಈಗ ಬಂದೆ ಮನೆಗೆ. ಅಕ್ಕ ಅವನು ಹಾಂ ಇವನಿಗೂ ಕೆಮ್ಮು ಸ್ಟಾರ್ಟ್ ಆಗ್ಯದ ರೀ. ಅದ್ರಾಗ ಇವ ಇವತ್ತು ಅಲ್ಲೇ ಹೋಗೋಣಂತ ಅಂದ, ಸ್ಕೂಲ್ ಹೋಗಕ್ಕೆ ಅಲ್ಲೇ ನಮ್ಮ ಜೊತೆ ರೀ ಅಂದಿದ್ದ. ಇದ್ರೇ ಜಾಸ್ತಿ ಆಕಿತ್ತು. ಅದ್ರ ಸಂಬಂಧ ಸ್ಕೂಲಿಗೆ ಕಳ್ಸಿದ್ರು ರಮೇಶ್ ಸ್ವಲ್ಪ. ಈಗ ಟೈಮ್ ನೋಡ್ರಿ, ಸಂಜೆ ಕರೆಕ್ಟಾಗಿ 7 ಗಂಟೆ ಆತು. ನಮ್ಮ ಮನ್ವಿತಾ ಈ ಕಡೆ ಹೋಮ್ವರ್ಕ್ ಮಾಡಾಕತ್ತೇನೆ ರೀ. ಇವಂಗು ಸ್ವಲ್ಪ ಕೆಮ್ಮು ಜ್ವರ ಅದ ರೀ ಈಗ, ನೆಗಡಿ ಅವಕ್ಕೆ.
ಪಪ್ಪ, ಇವತ್ತು ನಂಗೆ ಬಲ್ಲಿಗೆ ಮೈ ಬಿಸಿ ಅನ್ಸಿತ್ತು ಸ್ಕೂಲಿಗೆ ಹೋಗೋ ಮೇಲೆ. ಫಸ್ಟ್ ಪೀರಿಯಡ್
ಈಗ ಥಂಡಿ ಜಾಸ್ತಿ ಅದಲ್ಲ, ಹಂಗೆ ಅನ್ಸತ್ತೆ ಬಿಡಕಂದ ಮೈ ಬಿಸಿ.
ಫುಲ್ ಇಷ್ಟು ಮೈ ಬಿಸಿ ಫುಲ್.
ಹ್ಞೂ, ಹೌದಾ? ಏನಾಗಲ್ಲ.
ಉರ್ಸತ್ತಾದಾಗೂ ಬೆಂಕಿ ಉರ್ಸತ್ ಹಂಗೆ ಬರಕುಂತಿತ್ತು.
ಹಾಂ, ಮತ್ತು ನಮ್ಮ ಸಂಜೆ ಕೆಲಸ ಚಲೋ ಆತು. ಅಲ್ಲಿ ಬಾಂಡೆ ಅದಾವೆ, ಮತ್ತು ಬಾಂಡೆ ತೊಳೆದು ಏನಾರು ಅಡುಗೆ ಮಾಡ್ಕೊಂಡು ಹೋಗ್ಬೇಕು. ಬಿಸಿ ಅನ್ನ ಸಾರು ಮಾಡ್ಕೊಂಡು ಹೋಗ್ತೀನಿ ರೀ. ಅಂದ್ರೆ ಹೊಟ್ಟೆ ತುಂಬ್ತೈತಿ ಹುಡುಗರಿಗೆ ಅನ್ನ ಸಾರು ಟಮಾಟೆ ಸೀರ. ನೋಡಿರಿ, ಅನ್ನಕ್ಕೆ ಇಟ್ಟೀನಿ. ಈ ಕಡೆ ಕೊಬ್ಬರಿ ತುರ್ಕೊಂಬಂದೀನಿ, ಈ ಕಡೆ ಟಮಾಟೆನ ಹುರ್ಕೊಂಡಿನಿ. ಈಗೀಗ ಟಮಾಟೆ ಹಣ್ಣು ಕೊಬ್ಬರಿ ಸಾರು ಒಂಥರ ಸೇರ್ವಾ ಟೈಪ್ ಮಾಡ್ಕೊಂಡು ಹೋದ್ರಿ. ಕೊಬ್ಬರಿ ಶೇರ್ವಾ ಮಾಡ್ತಾರೆ ಹೋಟೆಲ್ ಒಳಗೆ, ಹೋಟ್ಲಾಗೆಲ್ಲ ಸಾವ್ಜಿ ಹೋಟ್ಲಾಗೆಲ್ಲ ಮಾಡಿರ್ತಾರೆ ಆ ಟೈಪ್. ಒಂದು ಸಾಂಬಾರು ಮಾಡ್ಕೊಂಡು ಹೋಗ್ತೀನಿ ರೀ. ಥಂಡಿ ಒಳಗೆ ಭಾರಿ ಇದು ಬಿಸಿ ಬಿಸಿ ಉಣ್ಣಾಕ ಬಿಸಿ ರೈಸ ಸಾಂಬಾರು ಮಾಡ್ಕೊಂಡು ಹೋಗ್ಬೇಕು ರೀ. ಮನೆ ತಿಂದು ಕರ್ಕೊಂಡು ಹೋಗಿ ಡಬ್ಬಿ ಅವ್ರಿಗೆ ಕೊಟ್ಟು ನಾವು ಆಮೇಲೆ ಬಂದು ಮನೆಗೆ ಊಟ ಮಾಡ್ಬೇಕಂತ ಪ್ಲ್ಯಾನ್ ಮಾಡೇವ್ರಿ. ನೋಡ್ಬೇಕು ಏನಾಗುತ್ತನ. ಅಡುಗೆ ಮುಗಿಲ್ರಿ, ಟೈಮ್ 7:15 ಬಂತಲ್ಲೇ. ತನು ಬೇರೆ ಮನು ಪಾಪ ಬರಲಿ ಮನು ಬರಲಿ ಅಂತ ಕಾಯಕತ್ತಾನಂತ ಅವ್ರ ಮಮ್ಮಿ ಫೋನ್ ಹಚ್ಚಾತಿಲ್ಲ 2-3 ಸಲ ಆತು. ಈಗ ಹೋಗ್ಬೇಕ್ರಿ. ಈಗ 8 ಗಂಟೆ ಆತು. ನಂದು ಅಡುಗೆ ಎಲ್ಲ ಆತ, ತೋರಿಸ್ತೀನಿ ಬರ್ರಿ ನಿಮ್ಗೀಗ. ಅನ್ನ ಅಂತೂ ಮಾಡಿ ಇಲ್ಲಿ ಆರಿಟ್ಟೀನಿ. ಈ ಕಡೆ ಸಾರು ನೋಡ್ರಿ, ಮನಗಂಡ ಮನಗಂಡ ಮಸ್ತ್ ಮಸ್ತ್ ಆಗ್ಯದ. ಮಸ್ತ್ ಹೆಂಗಾಗ್ಯದ ಅಂತ ಹೇಳಿದ್ರೆ ನಾನೀಗ ಸ್ವಲ್ಪ ಹಾಕೊಂಡು ಟೇಸ್ಟ್ ಮಾಡಿದೆ. ಒಂದು ಚಮಚ ಅನ್ನ ಹಾಕೊಂಡು ಉಂಡೆ. ಬರೀ ಬರೇ ಬಾಯಲ್ಲೇ ಸಾರು ಕುಡಿಬೇಕು ಅನ್ಸಾಕತ್ತೈತಿ. ಹಾಗಾಗಿ ಬಿಸಿ ಬಿಸಿ ಸಾರು ಕುಡಿಯಾಕತ್ತೀನಿ ರೀ, ಮಸ್ತ್ ಆಗೈತಿ. ಬುತ್ತಿ ತೊಗೊಂಡು ಹೋಗ್ಬೇಕು ನೋಡ್ರಿ ದವಾಖಾನಿಗೆ. ಹಿಂಗದ ನೋಡ್ರಿ ನಮ್ಮ ಜೀವನ. 8:15 ಆಯ್ತು ರೀ, 8ಕ್ಕೆ ಹೋಗ್ಬೇಕಿತ್ತು, ಲೇಟ್ ಆಯ್ತು. ಮತ್ತು ಮಳೆ ಒಂದು ಸ್ಟಾರ್ಟ್ ಆಯ್ತು ನೋಡ್ರಿ ಜಿಟಿ ಜಿಟಿ. ಇದ್ರಾಗ ಹೋಗ್ಬೇಕು ಈಗ. ನಮ್ಮ ಮನ್ವಿತಿನಲ್ಲೇ ಅಜ್ಜಿ ಮನೆ ಬಿಟ್ಟು ಹೋಗ್ತೀನಿ ರೀ. ಯಾಕಂದ್ರೆ ಭಾಳ ಕ್ಲೈಮೇಟ್ ಭಾಳ ಕೆಟ್ಟ ಐತಿ, ಸುಮ್ಮನೆ ಯಾಕೆ ಗಾಳ್ಯಾಗ ಅಂತೇಳಿ ಬುತ್ತಿ ಕೊಟ್ಟು ಒಂದು 10-15 ನಿಮಿಷ ಕುಂತು ಬಂದ್ಬಿಡ್ತೇನೆ. ಹೋಗೋಣ? ಅವ್ರ ತಮ್ಮ ಅವ್ನ ಗಾಡಿ ಕೊಟ್ಟು ಕಳ್ಸ್ಯಾನ ರೀ, ಕಾರ್ ಗಾಡಿ. ಇವ ಆಡಾಕತ್ತಾರ. ಏನಪ್ಪ ರೂಮ್ ಚೇಂಜ್ ಮಾಡ್ರಿ ತನ್ಮಯ?
ಇವಕ್ಕೊಂದು ಕವರ್ ಕೊಟ್ಟಿಲ್ಲ ನಾವು ಮೆಡಿಸನ್ನಿಗೆ.
ಇಲ್ಲ, ಹಂಗೆ ಒಂದು ದೊಡ್ಡ ಕವರ್ ಕೊಟ್ಟಿದ್ರೆ ಚ ಹೋಗಿದ್ದು ನಾನು.
ಆಗತ್ತದೆ. ಅದೆಲ್ಲ ಅಲ್ಲಿ ಆಗಲ್ಲ, ಹಂಗ 3 ಸಲ ಇದ್ದೀನಿ ಅಲ್ಲಿಂದ ಇಲ್ಲಿ.
ಈಗ ನೋಡ್ರಿ, ನಾ ಹಾಸ್ಪಿಟ್ಲಿಗೆ ಬಂದೆ. ಮನ್ವಿತಿನ ಮತ್ತು ಅಲ್ಲಿ ಅಜ್ಜ ಅಜ್ಜಿ ಮನೆ ಬಿಟ್ಟು ಬಂದೆ. ಬೇಜಾರು ಏನಾಗೈತೆ ಅಂತಂದ್ರೆ, ಇಲ್ಲಿ ಹಾಸ್ಪಿಟ್ಲ್ ಅಂದಮೇಲೆ ಒಂದೊಂದು ಪೇಷಂಟ್ಗಳಿಂದ, ಮಕ್ಕಳ ಹಾಸ್ಪಿಟ್ಲ್ ಅಲ್ರಿ, ಒಂದೊಂದು ಪೇಷಂಟ್ಗಳಿಂದ 4ರಿಂದ 5 ಜನ ಇರ್ತಾರೆ. ಕಡಿಮೆ ಅಂದರೂ 3 ಜನ ಇರ್ತಾರೆ. ತಂದೆ ತಾಯಿ ಮತ್ತು ಜೊತೆಗೆ ಯಾರು ಇರ್ತಾರೆ, ಇಲ್ಲ ಅವ್ರ ಮಾಮ ಕಾಕ ಚಿಕ್ಕಪ್ಪ ಯಾರೋ ಯಾರೋ ಒಟ್ಟು ಒಬ್ರು ಇರ್ತಾರೆ. ನಮ್ದು ಹಂಗಲ್ಲ, ನಮ್ದು ಹಂಗಲ್ಲ ರೀ. ಯಾವಾಗಲೂ ಅಕ್ಕಿ ಬಿಟ್ಟರೆ ನಾ ಇರ್ಬೇಕು, ನಾನು ಬಿಟ್ಟರೆ ಶಿಲ್ಪ ಇರ್ಬೇಕು. ನಿನ್ನೆ ಮಧ್ಯಾಹ್ನ ಬುತ್ತಿ ತೊಗೊಂಬಂದಿದ್ದೆ, ನಾನು ತೊಗೊಂಡೋಗಿದ್ದೆ. ಅಲ್ಲಿ ಹಳ್ಳಿ ಜನ ಸುಮ್ಮನೆ ಕೂತಿರಂಗಿಲ್ಲ ರೀ. ಬಂದವರೆಲ್ಲ ಆಕಿಗೆ ಶಿಲ್ಪಗ ಕೆಣಕಿದ್ರು. ಕೆಣಕಿದ್ರೆ ಈ ಥರ ಮಾತಾಡಿದ್ರು, ಯಾಕೋ ಯಾರೂ ಇಲ್ಲ, ಯಾರು ಬರಂಗಿಲ್ಲ ಅಂಥೇಳಿ.
ಯಾಕಪ್ಪ ಅವ್ರ ಅಜ್ಜಿ ಅಜ್ಜ ಅದು ಯಾರಿಲ್ಲ, ನಾವು ನೀವಿಬ್ಬರೇ ಗಂಡ ಹೆಂಡ್ತಿ ಇರ್ತೀರಲ್ಲ, ಯಾಕೆ ಯಾವ ಊರು ನಿಮ್ದು ಹೀಗೆಲ್ಲ ಕೇಳ್ತಿರ್ತಾರೆ ರೀ ಹಳ್ಳಿ ಜನ. ಹಂಗೆ ಕೇಳಿದಾಗ ನಿನ್ನೆ ಶಿಲ್ಪ ಅಳಕ್ಕೆ ಶುರು ಮಾಡಿಬಿಟ್ಲು. ಅವ್ರಿಗೇನು ಉತ್ತರ ಹೇಳಕ್ಕೆ ಹೋಗಿಲ್ಲ. ನಾನು ಹೇಳಿದೆ, ಇಲ್ಲರಿ ಎಲ್ಲ ಬಿಜಿ ಅದಾರ ಮತ್ತು ಮಳೆ ಒಂದು ಇರ್ತೈತಲ್ಲ ರೀ, ಬರೋಕ್ಕಾಗಂಗಿಲ್ಲ ಅಂತೇಳಿ ಈ ಥರ ನಾನು ಕವರ್ ಮಾಡಿದೆ ಅವ್ರಿಗೆ. ಈ ವಿಷಯವಾಗಿ ಶಿಲ್ಪಾಗ ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ. ಇಲ್ಲಿ ಮಟ್ಟ ಒಂದು ಕಾಲು ಬಂದಿಲ್ಲ. ಅವ್ರು ಬರೋದು ಹೋಗೋದು ಒಂದಿರಲಿ, ಒಂದು ಕಾಲ್ ಮಾಡಿ ಕೇಳಿದ್ರೆ ಅಷ್ಟು ಸಮಾಧಾನ ಆಗ್ತಿರ್ತೈತಿ. ಕೆಲವೊಂದು ಸಂಬಂಧಗಳು ಇದ್ದು ಇಲ್ಲಂಗೆ ಅನಿಸ್ಬಿಡುತ್ತೆ ಹಿಂಗಿದ್ದಾಗ. ಇಲ್ಲ ಅಂದ್ರೆ ಓಕೆ, ಸತ್ತಾರಪ್ಪ ಅವ್ರು, ಇಲ್ಲ ತೀರೋಗ್ಯಾರ ಅಂದ್ರೆ ಆ ಮಾತು ಬೇರೆ. ಆದರೆ ಎಲ್ಲ ಇದ್ದು ಸತ್ತಂಗೆ ಇರ್ತಾರಲ್ರಿ, ಇದು ಒಂದು ಕೆಲವೊಂದು ಟೈಮ್ ಭಾಳ ಮನ್ಸಿಗೆ ನೋವಾಗತ್ತೆ. ಯಾಕಂದ್ರೆ ನಾನು ಅದನ್ನು ಪರ್ಸ್ನಲಿ ನಾನು ಆ ನೋವನ್ನ ಅನುಭವ್ಸೀನಿ. ಯಾಕಂದ್ರೆ ನಾನು ಎಲ್ಲ ಇದ್ದು ಇಲ್ದಂಗೆ ಅದೀನಿ. ಈಕಿಗೂ ಇದೇ ಪರಿಸ್ಥಿತಿ ಬಂತಲ್ಲ ನನ್ನ ಹೆಂಡತಿ ಅಂತ ಅನಿಸ್ಬಿಡ್ತೈತಿ. ಭಾಳ ಅಂದ್ರೆ ಭಾಳ ಬೇಜಾರೈತಿ ನನಗೆ. ಶಿಲ್ಪ ಈ ವಿಷಯ ಒಳಗೆ ನಿನ್ನ ಹಾಸ್ಪಿಟ್ಲಾಗ ಭಾಳ ಅಂದ್ರೆ ಭಾಳ ಅಳಾಕುಂತಿದ್ಲು. ಹೆಂಗೋ ಹಂಗೆ ಹಿಂಗೆ ಸಮಾಧಾನ ಮಾಡಿ ಧೈರ್ಯ ಹೇಳಿ ಬನ್ನಿ. ಹಿಂಗೆ ಹೇಳ್ಬೇಕಂತ ಅನ್ಸ್ತು ನನ್ನ ಮನಸ್ಸಿಗೆ ಬಂದಿತ್ತು ರೀ, ಹೇಳಿ ನೋಡಿರಿ. ಯಾಕಂತಂದ್ರೆ ನಿಮಗೆ ಗೊತ್ತಾಯ್ತೈತಿ ನಾವೇ ಇಬ್ರು ಎಷ್ಟು ಬೇಜಾರಾಕತ್ತೀವಿ ಅಂತೇಳಿ. ಹಾಗಂತೇಳಿ ಯಾರಿಗಾರು ಬಂದು ನಮಗೆ ನಿಲ್ಲಿರಿ, ನಮ್ಗೆ ಹೆಲ್ಪ್ ಮಾಡಿರಿ, ನಮ್ಗೆ ಅದು ಮಾಡಿರಿ ಅಂತ ಕೇಳಾಕತ್ತಿಲ್ಲ. ಅಟ್ಲೀಸ್ಟ್ ಒಂದು ಕಷ್ಟ ಸುಖದಾಗಾರ ಮಾತಾಡೋದಿರ್ತೈತಿ. ಇದೇನು ಸಣ್ಣ ಪುಟ್ಟ ಬಿಡ್ರಿ, ಆಕಿ ನೆಗಡಿ ಕೆಮ್ಮಾಗೈತಿ. ಕೆಲವೊಂದು ವಿಷಯ ಒಳಗೆ ನಮ್ಮ ತನ್ಮಯಿಗೆ OT ಎರಡು ಆಗ್ಯಾವ್ರಿ, ಎರಡು ಆಪ್ರೇಷನ್ ಆದಾಗೂ ಯಾರೂ ಇಲ್ಲ. ಅವಾಗ ನಮ್ಮ ಮನ್ವಿತಿನ ನಮ್ಮ ಕಾಯಂ ವಿವರ ಇದ್ರೆ ಗೊತ್ತಿರ್ತೈತಿ. ನಮ್ಮ ಮನ್ವಿತಿನ ಹಾಸ್ಪಿಟ್ಲ್ ಹಾಕೊಂಡು ನಾವು ಕಾಲ ಕಳ್ದೀವಿ, ಎಂತೆಂಥವು ಘಟನೆಗಳನ್ನ ಅನುಭವ್ಸೀವಿ. ಆದರೂ ಈಗ ಒಂದು ವರ್ಷ 2 ವರ್ಷ ಆಗಿತ್ತು ನಾವು ಹಿಂಗೆ ಹಾಸ್ಪಿಟ್ಲ್ ಒಳಗೆ ಇರಲಿಲ್ಲ. ಈ ಥರ ನೋವು ಬಂದಾಗ, ಈ ಥರ ಕಷ್ಟ ಕಾಲ ಬಂದಾಗ ಸ್ವಲ್ಪ ನೆನಪಾಗ್ತೈತಿ. ಮತ್ತು ಈ ವಿಷಯವಾಗಿ ಸ್ವಲ್ಪ ಭಾಳ ಆತ್ಲರಿ ನಿನ್ನೆ, ಹಾಗಾಗಿ ನನಗೆ ಭಾಳ ಬೇಜಾರಾತು. ಎಲ್ಲ ಇದನ್ನು ಇಲ್ದಂಗೆ ಅಂತ ಅಂದಾಗ ಕೆಲವೊಂದು ಸಂದರ್ಭಗಳು ಭಾಳ ಮನ್ಸಿಗೆ ನೋವು ಆಗ್ತವೆ. ಅದನ್ನು ಯಾರು ಅನುಭವ್ಸಿರ್ತಾರೆ ಅವ್ರಿಗೆ ಅಷ್ಟೇ ಆ ನೋವು ಅರ್ಥ ಆಗಕ್ಕೆ ಸಾಧ್ಯ.